ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು mutual fund direct plan ತಗೊಳ್ಳೋದು ಬೆಸ್ಟು ಅಥವಾ ರೆಗ್ಯುಲರ್ ಪ್ಲಾನ್ ತಗೊಳ್ಳೋದು ಬೆಸ್ಟು ಅಂತ ತಿಳ್ಕೊಳ್ಳೋಣ. ಅಣ್ಣನ ವೀಕ್ಷಕರೇ, ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ನೋಡೋಕ್ಕಿಂತ ಮೊದಲ ನಂದ ಹಿಂದಿನ ಎರಡು mutual fund ಬಗ್ಗೆ ಬೇಸಿಕ್ ವಿಡಿಯೋಗಳು ಮಾಡೇನಿ. ಆ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಅಥವಾ ಐ ಬಟನ್ನಾಗ ಕೊಟ್ಟೀನಿ. ಆ ವಿಡಿಯೋಗಳನ್ನ ನೋಡಿನ ಈ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ತೈತಿ. ಬರ್ರಿ ವೀಕ್ಷಕರೇ, ಈಗ ನಾವು mutual fund regular plan ಮತ್ತು ಡೈರೆಕ್ಟ್ ಪ್ಲಾನ್ ಅನ್ನ ಕಂಪೇರ್ ಮಾಡಿ ನೋಡೋಣ. ಯಾವ ಪ್ಲಾನ್ ನಮಗೆ ಬೆಸ್ಟ್ ಮತ್ತು ಯಾವ್ದು ಹೆಚ್ಚು ರಿಟರ್ನ್ ಕೊಡ್ತೈತೆ ಅಂತ ತಿಳ್ಕೊಳ್ಳೋಣ. ನಾ ಕೆಲವೊಂದು ಪ್ಯಾರಾಮೀಟರ್ಸ್ ತೊಗೊಂಡೇನಿ, ಅವು ಪ್ಯಾರಾಮೀಟರ್ಸ್ ಬೇಸಿಸ್ ಮ್ಯಾಗ ಕಂಪೇರ್ ಮಾಡೋಣ, ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ಬಿಡ್ತೈತಿ. ವೀಕ್ಷಕರೇ, ಒಂದನೇ ಪ್ಯಾರಾಮೀಟರ್ ಯಾವ್ದು ಅಂತಂದ್ರೆ ಎಕ್ಸ್ಪೆನ್ಸ್ ರೇಷಿಯೋ. ನೋಡ್ಬೋದು ಇಲ್ಲಿ ನಾ Motilal Oswal mid cap fund regular plan ಮತ್ತು ಡೈರೆಕ್ಟ್ ಪ್ಲಾನ್ ಎರಡನ್ನೂ ತೊಗೊಂಡೇನಿ. ಈಗ ಒನ್ ಬೈ ಒನ್ ಕಂಪೇರ್ ಮಾಡೋಣ. ನೋಡ್ಬೋದು, ರೆಗ್ಯುಲರ್ ಪ್ಲಾನ್ ಆಗ expense ratio one point six two percentage ಐತಿ. ಅದ ಸೇಮ್ mutual fund direct plan ಅನ್ನ ನೀವು ತೊಗೊಂಡ್ರೆ zero point five seven percentage ಐತಿ. ವೀಕ್ಷಕರೇ, ನೀವೇನ್ರೆ ಡೈರೆಕ್ಟ್ ಪ್ಲಾನ್ ಅನ್ನ ಬಾಯ್ ಮಾಡ್ರೆ ನಿಮ್ಗೆ ಒನ್ ಪರ್ಸೆಂಟ್ಗಿಂತನೂ ಹೆಚ್ಚು ನಿಮಗೆ ಇಲ್ಲಿ ಪ್ರಾಫಿಟ್ ಸಿಗ್ತೈತಿ. ಅನಾನ ವೀಕ್ಷಕರೇ, ಒನ್ ಪರ್ಸೆಂಟ್ಗಿಂತ ಹೆಚ್ಚು ನಿಮ್ಗೆ ಈ ಕಡಿಮೆ ಅನಿಸ್ತಿರ್ಬೋದು, ಬಟ್ ಕೋಟ್ಯಾಂತರ ಗಂಟ್ಲೆ ರೊಕ್ಕ ಆದ್ರೆ ಒನ್ ಪರ್ಸೆಂಟ್ ಅನ್ನು ಭಾಳ ಆಗ್ತೈತಿ. ಅನಾನ ಇಲ್ಲಿ ಡೈರೆಕ್ಟ್ ಪ್ಲಾನ್ ತೊಗೊಂಡ್ರೆ ವೀಕ್ಷಕರು ನೀವು ಎಕ್ಸ್ಪೆನ್ಸ್ ರೇಷಿಯೋ ಕಡಿಮೆ ಕೊಡ್ಬೇಕಾಗ್ತೈತಿ. ರೆಗ್ಯುಲರ್ ತೊಗೊಂಡ್ರೆ ಎಕ್ಸ್ಪೆನ್ಸ್ ರೇಷಿಯೋ ಹೆಚ್ಚು ಕೊಡ್ಬೇಕಾಗ್ತೈತಿ. ಅದು ನಿಮ್ದು ತಲೆಯಾಗಿರ್ಲಿ. ವೀಕ್ಷಕರೇ, ಎರಡನೇ ಪ್ಯಾರಾಮೀಟರ್ ಯಾವ್ದು ಅಂತಂದ್ರ net asset value N A V. ನೋಡ್ಬೋದ, regular ಪ್ಲಾನ್ನಾಗ net asset value ಎಷ್ಟೈತೆ ಅಂತಂದ್ರೆ Motilal Oswal mid cap fund ಒಂದ್ ನೂರ ಒಂದ್ ರೂಪಾಯಿ ಐತಿ. ಅದ ಸೇಮ್ ಫಂಡ್ ಡೈರೆಕ್ಟ್ ಪ್ಲಾನ್ ಅನ್ನ ನೀವು ತೊಗೊಂಡ್ರೆ ಅದ್ರದ್ದು ಎನ್ ಎ ವಿ ಒಂದ್ ನೂರ ಹದಿನೈದು ರೂಪಾಯಿ ಐತಿ. ಅಂತಂದ್ರೆ ವೀಕ್ಷಕರೇ, ನೀವು ಡೈರೆಕ್ಟ್ ಪ್ಲಾನ್ ತೊಗೊಳೋದ್ರಿಂದ ನಿಮ್ಗೆ ಎನ್ ಎ ವಿ ಹೆಚ್ಚು ಸಿಗ್ತೈತಿ, ಇಲ್ಲಿ ಪ್ರಾಫಿಟ್ ನಿಮ್ಗೆ ಹೆಚ್ಚಾಗ್ತೈತಿ. ಅದು ನಿಮ್ದು ತಲೆಯಾಗಿರ್ಲಿ. ಅನಾನ ನೆಟ್ ಅಸೆಟ್ ವ್ಯಾಲ್ಯೂ ಪ್ರಕಾರನ ನೋಡ್ರಿ ವೀಕ್ಷಕರೇ, ಡೈರೆಕ್ಟ್ ಪ್ಲಾನ್ ಬೆಸ್ಟ್ ಅಂತ ನನಗನಿಸ್ತೈತಿ. ಮತ್ ವೀಕ್ಷಕರೇ, ಮೂರನೇ ಪ್ಯಾರಾಮೀಟರ್ ಯಾವ್ದಂತಂದ್ರ ಎಕ್ಸ್ಪೆಕ್ಟೆಡ್ ರಿಟರ್ನ್. ನೋಡ್ಬೋದು ವೀಕ್ಷಕರೇ, ಇಲ್ಲಿ same Motilal Oswal mid cap fund regular plan ಅನ್ನ ನಾವು ಮೂರು ವರ್ಷದ ರಿಟರ್ನ್ ಅನ್ನ ನೋಡ್ರ ಇಪ್ಪತ್ತೆಂಟು ಪಾಯಿಂಟ್ ಏಳು ಸೊನ್ನೆ ಪರ್ಸೆಂಟೇಜ್ ಕೊಟ್ಟೈತಿ. ಅದ ವೀಕ್ಷಕರೇ, ಸೇಮ್ ಫಂಡ್ ಡೈರೆಕ್ಟ್ ಪ್ಲಾನ್ ಅನ್ನ ನೀವು ಏನ್ರ ತಗೋತಿದ್ರ ಮೂರು ವರ್ಷಕ್ಕೆ ನೋಡ್ಬೋದು ಮೂವತ್ತು ಪರ್ಸೆಂಟ್ಗಿಂತನೂ ಹೆಚ್ಚು ಕೊಟ್ಟೈತಿ, ಮೂವತ್ತು ಪಾಯಿಂಟ್ ಒಂದು ನಾಲ್ಕು ಪರ್ಸೆಂಟೇಜ್. ಅಣ್ಣನ ನೀವು ಡೈರೆಕ್ಟ್ ಪ್ಲಾನ್ ಅನ್ನ ತಗೊಳ್ಳೋದ್ರಿಂದ ನಿಮ್ಗೆ ಇಲ್ಲಿ ರಿಟರ್ನ್ ಅನ್ನು ಹೆಚ್ಚು ಸಿಗ್ತೈತೆ ಅಂತ ನೀವು ನೋಡ್ಬೋದು, ಇಲ್ಲಿ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಅಣ್ಣನ ಡೈರೆಕ್ಟ್ ಪ್ಲಾನ್ ಬೆಸ್ಟ್ ಅಂತ ನಾ ಅಂತೇನಿ. ಬರ್ರಿ ವೀಕ್ಷಕರೀಗ ನೆಕ್ಸ್ಟ್ ಪ್ಯಾರಾಮೀಟರ್ ನೋಡೋಣ. ನೆಕ್ಸ್ಟ್ ಪ್ಯಾರಾಮೀಟರ್ ಯಾವ್ದಂತಂದ್ರ ಅಡ್ವೈಸರಿ. ವೀಕ್ಷಕರು, ನೀವೇನ್ರೆ ರೆಗ್ಯುಲರ್ ಪ್ಲಾನ್ ಅನ್ನ ತೊಂದ್ರೆ ನಿಮ್ಗೆ ಅಡ್ವೈಸ್ ಕೊಡಾಕ ಒಬ್ರು ಇರ್ತಾರ. ಅದ ಡೈರೆಕ್ಟ್ ಪ್ಲಾನ್ ತೊಗೊಂಡ್ರೆ ಅಡ್ವೈಸ್ ಕೊಡೋರು ಯಾರು ಇರಂಗಿಲ್ಲ. ಸ್ವಂತ ರಿಸರ್ಚ್ ಮಾಡಿ ಯಾವುದೇ ಚಲೋ mutual fund ಅನ್ನ ನೀವು ಸ್ವಂತ ತೊಗೋಬೇಕಾಗ್ತೈತಿ. ರೆಗ್ಯುಲರ್ ಪ್ಲಾನ್ ತೊಗೊಂಡ್ರೆ ಅಡ್ವೈಸರ್ ಇರ್ತಾರ ಅಡ್ವೈಸ್ ಕೊಡಾಕ. ಅದ ಕಾರಣ ವೀಕ್ಷಕರು, ಇಲ್ಲಿ ನೀವು ಎಕ್ಸ್ಪೆನ್ಸ್ ರೇಷಿಯೋ ಹೆಚ್ಚು ಕೊಡ್ತೀರಿ, ರಿಟರ್ನ್ಗಳು ಕಡಿಮೆ ಇರ್ತೈತಿ, ಎನ್ ಎ ವಿನೂ ಇಲ್ಲಿ ಕಡಿಮೆ ಇರ್ತೈತಿ. ಇವು ಯಾಕೆ ಅಲ್ಲೆಲ್ಲ ಕಡಿಮೆ ಇರ್ತೈತಿ ಅಂದ್ರೆ ಇಲ್ಲಿ ಒಬ್ರು ಅಡ್ವೈಸರ್ ಇರ್ತಾರ, ಅವ್ರಿಗೆ ಕಮಿಷನ್ ಹೋಗ್ತೈತಿ ವೀಕ್ಷಕರೇ. ಬಟ್ ಡೈರೆಕ್ಟ್ ಪ್ಲಾನ್ನಾಗ ಯಾರೂ ಇರಂಗಿಲ್ಲ, ಎಲ್ಲ ನೀವು ಸ್ವಂತ ಮಾಡ್ಬೇಕಾಗ್ತೈತಿ. ನಾನು ಇಲ್ಲಿ ನಿಮ್ಗೆ ಅದೇನು ಒನ್ ಪರ್ಸೆಂಟ್ ಸುಮಾರು ಎಕ್ಸ್ಪೆನ್ಸ್ ರೇಷಿಯೋ ಎಲ್ಲ ಉಳಿತೈತ್ಲ ರೀ, ಅದು ನಿಮ್ಗೆ ಉಳಿದು ಬಿಡ್ತೈತಿ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರು, ಇವ ಮೇನ್ ಪಾಯಿಂಟ್ಗಳಿದ್ದು. ಈಗ ಏನು ಮಾಡೋಣ ಅಂತಂದ್ರೆ ವೀಕ್ಷಕರೇ, ನಾವು ಡೈರೆಕ್ಟ್ ಪ್ಲಾನ್ ತೊಗೊಂಡ್ರೆ ಯಾಕೆ ಬೆಸ್ಟ್ ಅಂತ ತಿಳ್ಕೊಳ್ಳೋಣ. ಎಷ್ಟು ಲಾಸ್ ಆಗ್ತೈತಿ ನೀವು ರೆಗ್ಯುಲರ್ ಪ್ಲಾನ್ ತೊಗೊಳೋದ್ರಿಂದ ಅಂತ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ವೀಕ್ಷಕರೇ, ಬರ್ರಿ ಈಗ ನಾವು ರೆಗ್ಯುಲರ್ ಪ್ಲಾನ್ ಮಾಡ್ರೆ ನಮಗೆ ಎಷ್ಟು ಲಾಸ್ ಆಗ್ಬೋದ ಮತ್ತು ಡೈರೆಕ್ಟ್ ಪ್ಲಾನ್ ಮಾಡ್ರೆ ನಮಗೆ ಎಷ್ಟು ಪ್ರಾಫಿಟ್ ಆಗ್ಬೋದ ಅಂತ ಈಗ ತಿಳ್ಕೊಳ್ಳೋಣ. ನೋಡ್ಬೋದು, ನಾ ಇದು ಒಂದು ವೆಬ್ಸೈಟ್ ಮ್ಯಾಗ ಬಂದೇನಿ. ವೆಬ್ಸೈಟ್ ಹೆಸರು ಏನಂತಂದ್ರೆ ಇನ್ the money.
ಇಲ್ಲಿ ನೋಡ್ಬೋದು ವೀಕ್ಷಕರೇ, ನಾ ಮೋತಿಲಾಲ್ ಓಸ್ವಾಲ್ ಮಿಡ್ ಕ್ಯಾಪ್ ಫಂಡನ್ನು ಸೆಲೆಕ್ಟ್ ಮಾಡ್ಕೊಂಡೇನಿ. ನಿಮ್ಮದು ಯಾವ ಫಂಡ್ ಬೇಕಾದ್ರೆ ನೀವು ಕಂಪೇರ್ ಮಾಡೋದ್ರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದಾ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಈ ಫಂಡ್ ಲಾಸ್ಟ್ ಐದು ವರ್ಷನಾಗ ಮೂವತ್ತೊಂದು ಪರ್ಸೆಂಟ್ ರಿಟರ್ನ್ ಅನ್ನ ಕೊಟ್ಟೈತಂತ. ಬಟ್ ಈ ಆ್ಯಪ್ನಾಗ ಲಾಸ್ಟ್ ಮೂವತ್ತು ಪರ್ಸೆಂಟ್ ರಿಟರ್ನ್ ಅಷ್ಟೇ ಇಡಿಸ್ತೈತ್ರಿ, ನಾನು ಮೂವತ್ತು ಪರ್ಸೆಂಟ್ ಅಂತ ನಾ ಸೆಲೆಕ್ಟ್ ಮಾಡ್ಕೊಂಡೇನಿ. ವೀಕ್ಷಕರೇ, ನಾವು ಐದು ವರ್ಷ ತನಕ ತಿಂಗಳ ಐದೈದು ಸಾವಿರ ಎಸ್ ಐ ಪಿ ಅನ್ನ ಮಾಡ್ರ ಟೋಟಲಿ ಐದು ವರ್ಷನಾಗ ಎಷ್ಟಾಗ್ತಾವ್ರಿ ನಮ್ಮ ರೊಕ್ಕ? ಮೂರು ಲಕ್ಷ ರೂಪಾಯಿ. ನಾನು ನಾ ಇಲ್ಲಿ ಮೂರು ಲಕ್ಷ ರೂಪಾಯಿ ಬರ್ಕೊಂಡೇನಿ. ವೀಕ್ಷಕರೇ, ಬರ್ರಿ ಈಗ ನಾವು ರೆಗ್ಯುಲರ್ ಪ್ಲ್ಯಾನ್ ಮಾಡ್ರೆ ನಮಗೆ ಎಷ್ಟು ರೊಕ್ಕ ನಾವು ಕೊಡ್ಬೇಕಾಗ್ತಿದ್ ಮ್ಯೂಚುವಲ್ ಫಂಡ್ದವ್ರಿಗೆ, ಮತ್ತು ಡೈರೆಕ್ಟ್ ಪ್ಲ್ಯಾನ್ ಅನ್ನ ಮಾಡ್ರೆ ಎಷ್ಟು ರೊಕ್ಕ ಕೊಡ್ಬೇಕಾಗ್ತಿದ್ ಮ್ಯೂಚುವಲ್ ಫಂಡ್ದವ್ರಿಗೆ ಎಕ್ಸ್ಪೆನ್ಸ್ ರೇಷಿಯೋ ಅಂತ ತಿಳ್ಕೊಳ್ಳೋಣ. ನೋಡ್ಬೋದಾ ವೀಕ್ಷಕರೇ, ನೀವು ಏನ್ರಿ ರೆಗ್ಯುಲರ್ ಪ್ಲ್ಯಾನ್ ಅನ್ನ ಮಾಡಿದ್ರ ನಿಮ್ಮ ರೊಕ್ಕ ಎಷ್ಟು ಹೋಗ್ತಿದ್ದು ಅಂತಂದ್ರೆ ರೀ ಮ್ಯೂಚುವಲ್ ಫಂಡ್ದವ್ರ ಕಡೆ ಐವತ್ತೊಂದು ಸಾವಿರದ ಆರುನೂರ ಮೂವತ್ತೊಂಬತ್ತು ರೂಪಾಯಿ ಹೋಗ್ತಿದ್ದು. ಅದ ಸೇಮ್ mutual fund ಏನ್ರಿ ನೀವು ಡೈರೆಕ್ಟ್ ಪ್ಲ್ಯಾನ್ ಅನ್ನ ಮಾಡ್ರೆ ನೀವು ಇಪ್ಪತ್ತು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ರೂಪಾಯಿ ಕೊಡ್ಬೇಕಾಗ್ತಿತ್ತು. ನೀವೇನ್ರಿ ಡೈರೆಕ್ಟ್ ಪ್ಲ್ಯಾನನ್ನು ಮಾಡ್ರೆ ವೀಕ್ಷಕರೇ, ಟೋಟಲಿ ಮೂವತ್ತು ಸಾವಿರದ ಒಂಬತ್ತು ನೂರ ಐದು ರೂಪಾಯಿ ಉಳಿಸ್ತೀರಿ, ಮೂವತ್ತು ಸಾವಿರ ರೂಪಾಯಿ ಉಳಿಸ್ತೀರಿ. ವೀಕ್ಷಕರೇ, ನೀವು ಡೈರೆಕ್ಟ್ ಪ್ಲ್ಯಾನನ್ನು ಮಾಡಿದ್ರೆ ಮೂರು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟಿಗೆ ಮೂವತ್ತು ಸಾವಿರ ಉಳಿಸ್ತೀರಿ ಅಂತಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟಿದ ಹತ್ತು ಪರ್ಸೆಂಟ್ ಸುಮಾರು ರೊಕ್ಕನ ಉಳಿಸ್ತೀರಿ ಇಲ್ಲಿಯೂ. ಮತ್ತು ನಿಮಗೆ ಗುರ್ತೈತಿ, ಡೈರೆಕ್ಟ್ ಪ್ಲ್ಯಾನ್ ವೀಕ್ಷಕರೇ ಎಕ್ಸ್ಪೆನ್ಸ್ ರೇಷಿಯೋನು ಕಡಿಮೆ ಇರ್ತೈತಿ, ಮತ್ತು ರಿಟರ್ನು ನಿಮಗೆ ಇಲ್ಲಿ ಹೆಚ್ಚು ಸಿಗ್ತೈತಿ, ಎನ್ ಎ ವಿನೂ ಹೆಚ್ಚು ಸಿಗ್ತೈತಿ, ಅನಾನ ನಿಮಗೆ ಇಲ್ಲಿ ಪ್ರಾಫಿಟ ಹೆಚ್ಚಾಗ್ತೈತಿ. ಅನಾನ ಡೈರೆಕ್ಟ್ ಪ್ಲ್ಯಾನ್ ವೀಕ್ಷಕರೇ ಬೆಸ್ಟ್. ವೀಕ್ಷಕರೇ, ನಿಮಗೆ ಡೈರೆಕ್ಟ್ ಪ್ಲ್ಯಾನ್ ಮಾಡೋದಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ನಾಗ ಜೆರೋದಾನ ಮತ್ತು ಗ್ರೋದ ಡಿಮ್ಯಾಟ್ ಅಕೌಂಟದ ಲಿಂಕ್ ಕೊಟ್ಟೇನಿ. ಆ ಡಿಮ್ಯಾಟ್ ಅಕೌಂಟ್ನಾಗ ನೀವು ಅಕೌಂಟನ್ನು ಓಪನ್ ಮಾಡಿ ವೀಕ್ಷಕರೇ, ಮ್ಯೂಚುವಲ್ ಫಂಡ್ನಾಗೂ ಇನ್ವೆಸ್ಟ್ ಮಾಡ್ಬೋದು ಮತ್ತು ಸ್ಟಾಕ್ ಮಾರ್ಕೆಟ್ನಾಗೂ ಇನ್ವೆಸ್ಟ್ ಮಾಡ್ಬೋದು ಮತ್ತು ಡೈರೆಕ್ಟ್ ಪ್ಲ್ಯಾನನ್ನು ಸೆಲೆಕ್ಟ್ ಮಾಡ್ಕೋಬೋದು. ಅದರಲ್ಲಿ ನಿಮಗೆ ಇಷ್ಟೆಲ್ಲ ರೊಕ್ಕ ಉಳಿತಾವ. ತೇತ್ರಿ ವೀಕ್ಷಕರೇ ವೀಕ್ಷಕರೇ ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಕರೆಕ್ಟ್ ಗುರ್ತಾಗೈತೆ ಅಂತ ಅನಿಸ್ತೈತಿ. ಏನ್ರಿ ವೀಕ್ಷಕರೇ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕೇಳ್ರಿ, ನಾ ಅದ್ರ ಆನ್ಸರ್ ಮಾಡಕ್ಕೆ ಪ್ರಯತ್ನ ಮಾಡ್ತೇನೆ. ಈ ವಿಡಿಯೋ ಚಾನಲ್ ವಿಡಿಯೋ ಲೈಕ್ ಮಾಡಿ, ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.